Hi friends, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಈ ಒಂದು ವ್ಲಾಗ್ ಬಂದು ಸಂಕ್ರಾಂತಿ ಹಬ್ಬದ ವ್ಲಾಗು. ಸಂಕ್ರಾಂತಿ ಹಬ್ಬದ ದಿನ ಏನೇನಾಯಿತು ಅಂತ ಎಲ್ಲ ತೋರಿಸ್ತಾ ಇದ್ದೀನಿ ನೋಡಿ. ನಮ್ಮಮ್ಮ ಬೆಳಗ್ಗೆನೇ ಎದ್ದು ಪೂಜೆ ಮಾಡಿ ಗೆಣಸು, ಏನು ಕಡಲೆಕಾಯಿ ಎಲ್ಲ ಬೇಯಿಸಿಟ್ಟಿದ್ರು. ಇಲ್ಲಿ ಬೇಯಿಸಿಟ್ಬಿಟ್ಟು ಬಂದು ಸಾಂಬಾರು ಮಾಡೋಕ್ಕೆ ಅಂತ ಹೇಳಿ ಅವರೆಕಾಯಿನ ಸಿಗ್ತಾಯಿದ್ರು ನಮ್ಮಪ್ಪ ಅಮ್ಮ ಇಬ್ಬರು ಕೂಡ. ನಮ್ಮಪ್ಪ ಯಾರ ಹತ್ರನೂ ಮಾತಾಡ್ತಾಯಿದ್ರು ಫೋನಲ್ಲಿ. ನಾನು ಅಷ್ಟೊತ್ತಿಗೆ ಫ್ರೆಶ್ ಅಪ್ ಆಗಿ ಬಂದೆ. ಫ್ರೆಶ್ ಅಪ್ ಆಗಿ ಬಂದು ಬೆಳಗ್ಗೆನೇ ಇವತ್ತು ಸ್ನಾನ ಮಾಡಿದೆ. 7 ಓ ಕ್ಲಾಕಿಗೆಲ್ಲ ಮಾಡಿಬಿಟ್ಟೆ. ನೋಡಿ, ಈ ರೀತಿ ಇತ್ತು. ನಾನು ಒಂದು ಸಿಂಪಲಾಗಿರೋ ಟೀ ಶರ್ಟ್ನ ಬೆಳಗ್ಗೆ ಹಾಕ್ಕೊಂಡಿದ್ದೆ ಹೊಸದೂ. ಆಮೇಲೆ ಇನ್ನೇನು ಸ್ಪೆಷಲ್ ಅಂತ ಬಂದಾಗ ಮುದ್ದೆನೂ ಮತ್ತು ಇಕ್ಕಿದ ಬೇಳೆ ಸಾರು ಮಾಡಿದರು ಅಮ್ಮ, ಮತ್ತು ಗೆಣಸು ಕಡಲೆಕಾಯಿ ಅಷ್ಟೇ. ಆಮೇಲೆ ಮಧ್ಯಾಹ್ನ 12 ಗಂಟೆ ಅಷ್ಟೊತ್ತಿಗೆ ನಮ್ಮ ಅಕ್ಕ, ಪಾಪು ಮತ್ತು ನಮ್ಮ ತಾತ ಮೂರು ಜನನೂ ಬಂದರು. ನಮ್ಮ ತಾತ ಕರ್ಕೊಂಬಂದರು. ನಾನು ನಮ್ಮ ಪಾಪುಗೆ ಒಂದು ಡ್ರೆಸ್ ಕೊಡಿಸಿದ್ದೆ, ಅದನ್ನು ಓಪನ್ ಮಾಡ್ತಾಯಿದ್ದೆ ನೋಡಿ. <laughs> ಅದರ ಸೈಜ್, ಪಾಪು ಸೈಜು ಕರೆಕ್ಟಾಗಿ ಆಯಿತು. ಈ ರೀತಿ ಒಂದು ಲೈಟ್ ಪಿಂಕ್ ಕಲರ್ದು ಡ್ರೆಸ್ ಕೊಡಿಸಿದ್ದೆ. ಅದನ್ನು ಓಪನ್ ಮಾಡಿ ನೋಡ್ತಾಯಿದ್ರು ನಮ್ಮ ಅಕ್ಕ. ಆಮೇಲೆ ಅದನ್ನೆಲ್ಲ ಹಾಕ್ಕೊಂಡು ಮೂರು ಜನನು ಪಾಪು ಕರ್ಕೊಂಡು ನಾವು MG ರೋಡ್ಗೆ ಹೊರಟ್ವಿ. ಸ್ವಲ್ಪ ಹೊತ್ತು ಏನೋ ಪರ್ಚೇಸ್ ಮಾಡೋದಿತ್ತು ನಮ್ಮ ಅಕ್ಕ ಅಂತ ಹೇಳಿ ಹೋಗ್ತಾಯಿದ್ದೀವಿ. ನಾವೆಲ್ಲ ಕೆಳಗೆ ಹೋಗ್ತಾಯಿದ್ರೆ ನಮ್ಮ ಪಾಪು ನೋಡಿ ಮೇಲೆ ಹೋಗ್ತೈತೆ. ಮತ್ತು ಆಯಿತು ಅಂತ ಹೇಳಿ ಪಾಪುನೆಲ್ಲ ಕರ್ಕೊಂಡು ಕೆಳಗೆ ಬಂದ್ವಿ. ನಮ್ಮ ತಾತ ಗಾಡಿ ತಿರ್ಗಿಸ್ಕೊಂಡು, ನಮ್ಮ ತಾತ ನಾನು ಊರಿಗೆ ಹೋಗ್ತೀನಿ, ನೀವು ಹೋಗ್ರಿ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿ ತಾತನ ಊರಿಗೆ ಕಳಿಸಿ ನಾವು ಮೂರು ಜನನೂ ಕೂಡ MG ರೋಡ್ಗೆ ಹೋಗ್ತಾಯಿದ್ದೀವಿ. ಇದೇನಪ್ಪ ಇದು, ಹಬ್ಬದ ದಿನವೂ MG ರೋಡ್ಗೆ ಹೋಗ್ಬೇಕಾ ಅಂತ ಅನ್ಕೊಬೋದು ನೀವು. ನಮ್ಮ ಅಕ್ಕ ಅವ್ರೂರಲ್ಲಿ ಬಟ್ಟೆ ಪರ್ಚೇಸ್ ಮಾಡಲ್ಲ, ಇಲ್ಲಿ ನಮ್ಮೂರಿಗೆ ಬಂದಾಗ MG ರೋಡಲ್ಲೇ ಪರ್ಚೇಸ್ ಮಾಡೋದು. ಇಲ್ಲಿ ಬಂದು ಮೊಬೈಲ್ಗೆ ಟೆಂಪರ್ ಗ್ಲಾಸ್ ಹಾಕ್ಸ್ಕೊಂಡು ಡೈರೆಕ್ಟು ಡ್ರೆಸ್ ಅಂಗಡಿಗೆ ಹೋದ್ವಿ. ನಮ್ಮಮ್ಮನೂ ಅಕ್ಕ ಇಬ್ಬರು ಯೋಚನೆ ಮಾಡ್ತಾಯಿದ್ರು, ಈ ಡ್ರೆಸ್ ಚೆನ್ನಾಗೈತಾ, ಈ ಡ್ರೆಸ್ ಚೆನ್ನಾಗೈತಾ ಅಂತ. ಫೈನಲಿ ಯಾವುದೋ ಒಂದು ಡ್ರೆಸ್ನ ತಗೊಂಡು ಹೋದ್ವಿ. ನನಗಂತೂ ಸಾಕಾಗೋಯ್ತು, ಇವರಿಬ್ಬರು ಬೇಗ ಡ್ರೆಸ್ ಸೆಲೆಕ್ಟ್ ಮಾಡ್ತಿರ್ಲಿಲ್ಲ. ಅಲ್ಲಿ ಕಲೆಕ್ಷನ್ಸು ಏನು ಅಷ್ಟೊಂದಿರಲಿಲ್ಲ, ಹಬ್ಬ ಆಗಿದ್ದರಿಂದ ಎಲ್ಲ ಪರ್ಚೇಸ್ ಆಗೋಗಿತ್ತು. ಸರಿ ಆಯಿತು ಅಂತ ಪಾಪು ಮತ್ತು ನಾನಿಬ್ಬರು ಕೂಡ ಒಂದು ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಕೂತ್ಕೊಂಡ್ವಿ. ಅವರಿಬ್ಬರು ಕೂಡ ಸೆಲೆಕ್ಷನ್ ಮಾಡ್ತಾಯಿದ್ರು ಡ್ರೆಸ್ನ, ಯಾವ ಡ್ರೆಸ್ ತೊಗೊಬೇಕು ಬೇಡ ಅಂತ ಹೇಳಿ. ಆ್ಯಂಡ್ ನೆಕ್ಸ್ಟು ಆಯಿತು ಅಂತ ಹೇಳಿ ನಾನು, ಅಮ್ಮ, ಅಕ್ಕ, ಪಾಪು ಎಲ್ಲನೂ ಅಲ್ಲೇ ರೋಡ್ ಸೈಡು ಒಂದು ಸ್ವಲ್ಪ ಮಸಾಲೆ ತಿನ್ನೋಣ ಅಂತ ಹೋದ್ವಿ. ಮತ್ತು ನಮ್ಮಕ್ಕ ಬೇಲ್ಪುರಿ ತಗೊಂಡಿದ್ರು, ನಾನು ಮಸಾಲೆ ಮತ್ತು ನಮ್ಮಮ್ಮನೂ ಮಸಾಲೆ ತಗೊಂಡು ತಿಂದ್ವಿ.
ಎಷ್ಟೊಂದು ದಿನ ಆಗೋಗಿತ್ತು, ಆಗಲೇ 2 ಮಂತ್ಸ್ ಮೇಲಾಗಿತ್ತು ತಗೊಂಡು. ಮತ್ತು ಮೂರು ಜನನೂ ಸೇರಿ ಒಂದು ಪಾನಿಪುರಿ ತಿಂದ್ಬಿಟ್ಟು ಹೊರಟ್ವಿ. ಅಲ್ಲೇ ರೋಡಲ್ಲಿ ಬಳೆ ಅಂಗಡಿ ಇತ್ತು. ಬಳೆ ಅಂಗಡಿ ಇತ್ತಲ್ಲ, ಪಾಪುಗೆ ಬಳೆ ತೊಡ್ಸೋಣ ಅಂತ ನಮ್ಮಮ್ಮ, ನಮ್ಮ ಪಾಪುಗೆ ಎಸ್ಪೆಷಲಿ ಬಳೆ ಅಂದರೆ ತುಂಬ ಇಷ್ಟ. ಅದು ಸೌಂಡ್ ಬರುತ್ತಲ್ಲ ಹಿಂಗೆ ಅಲ್ಲಾಡ್ಸಿದ್ರೆ, ಕೈ ಅಲ್ಲಾಡ್ಸಿದ್ರೆ, ಅವಾಗ ತುಂಬ ಇಷ್ಟ ಅಲ್ವಾ. ಸೊ ಬಳೆ ತೊಡಿಸ್ತಾಯಿದ್ರು ನಮ್ಮಮ್ಮ. ಆ ಪುಟ್ಟ ಕೈಗೆ <laughs> ಬಳೆಗಳು ಸೈಜ್ ಬರೋದು ದೊಡ್ಡ ವಿಷಯ. ಸರಿ ಆಯಿತು ಅಂತೇಳಿ ಇದು ಸಂಜೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆ ನಮ್ಮಮ್ಮ ಬಿಟ್ಟಿದ್ದ ರಂಗೋಲಿ ಎಲ್ಲ ನಮ್ಮ ಪಾಪು ಎಲ್ಲ ಕೆಡಿಸ್ತಾ ಇತ್ತು, ನೋಡ್ತಾ ಇರ್ಬೋದು. ನಮ್ಮಮ್ಮ ಪರವಾಗಿಲ್ಲ, ಊಟ ಮಾಡಿದ್ರೆ ಸಾಕು, ಕೆಡ್ಸಿದ್ರು ಕೆಡಿಸ್ಲಿ ಅಂತ ಹೇಳಿ ಸುಮ್ಮನೆ ಇದ್ದರು. ಸರಿ ಆಯಿತು, ಒಳಗೆ ಏನು ಮಾಡ್ತಿದ್ದಾರೆ ಅಂತ ಹೋಗಿ ನೋಡಿದ್ರೆ ವಡೆ ಮಾಡ್ತಾಯಿದ್ರು ನಮ್ಮಕ್ಕ. ನೋಡ್ತಾ ಇರ್ಬೋದು, ವಡೆ ಮಾಡಿ ಮತ್ತು ಚಿತ್ರಾನ್ನ ಮಾಡಿದರು ನೈಟು. ಏನಂತ ಸ್ಪೆಷಲ್ ಏನು ಮಾಡಿರಲಿಲ್ಲ, ಚಿತ್ರಾನ್ನ ಮಾಡಿ ವಡೆ ಮಾಡಿದರು ಅಷ್ಟೇ. ಇನ್ನು ಮತ್ತೆ ನಾನು ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಿದ್ದೀನಿ. ನಮ್ಮ ಅಕ್ಕನೂ ಮತ್ತು ನಮ್ಮ ಪಾಪು, ನಮ್ಮ ತಾತ ಬಂದಿದ್ದರು ಕರ್ಕೊಂಡೋಗೋಕ್ಕೆ ಅಂತ. ಸೊ ಏನಾದರೂ ಸ್ಪೆಷಲ್ ಮಾಡೋಣ ಅಂತ ಹೇಳಿ ನಮ್ಮಮ್ಮ ಚಿಕನ್ ಸಾಂಬಾರು ಮಾಡಿದರು. ಬೆಳಗ್ಗೆನೇ ಚಿಕನ್ ಸಾಂಬಾರು ಮಾಡಿ ಮುದ್ದೆ ಅನ್ನ ಮಾಡಿದರು. ತಿಂದ್ಕೊಂಡು ಅವರು ಊರಿಗೆ ಹೊರಟರು. ಒಂದು ದಿನ ಹೇಗೆ ಕಳೀತು ಅಂತಲೇ ಗೊತ್ತಾಗಲಿಲ್ಲ. ಪಾಪು ಜೊತೆ ಆಟ ಆಡ್ಕೊಂಡು ಟೈಮ್ ಸ್ಪೆಂಡ್ ಎಲ್ಲ ಆಯಿತು. ಮತ್ತು ನಮ್ಮ ತಾತ ಕರ್ಕೊಂಡು ಹೊರಟರು ಊರಿಗೆ. ಸೊ ಬಾಯ್ ಹೇಳಿ <laughs> thanks ಕೊಟ್ಟು ಕಳಿಸಿದ್ವಿ. ಇಲ್ಲಿ ನಮ್ಮ ಮನೇಲಿ ಒಂದೆರಡು ಕಬ್ಬಿತ್ತು, ನಮ್ಮ ಮನೇಲಿ ಯಾರೂ ತಿನ್ನಲ್ಲ ಅಂತ ಹೇಳಿ ಊರಿಗೆ ಕೊಟ್ಟು ಕಳಿಸ್ತಿದ್ವಿ. ಪಾಪುಗೆ ಎಲ್ಲ ನಮ್ಮಮ್ಮ ಮುತ್ತು ಕೊಟ್ಟು ಬಾಯ್ ಮಾಡಿ ಕಳಿಸಿದ್ರು. ಸೊ ಇಲ್ಲಿ ಸಂಕ್ರಾಂತಿ ಹಬ್ಬದ ಫೋಟೋಸ್ ಅಪ್ಲೋಡ್ ಮಾಡಿರ್ತೀನಿ. Thank you so much for watching. Bye.